ನಾನು ಕೇಳ್ತಾ ಇದ್ದೀನಿ ಎಸ್ ಪಿ ಅವರಿಗೆ, ಎಷ್ಟೋ ಅಂಶ ಉಡುಪಿ ಜಿಲ್ಲೆಯ ಇತಿಹಾಸದಲ್ಲಿ ಉಡುಪಿ ಜಿಲ್ಲೆಯವರೇ ಕೊನೆಯ ಉಸ್ತುವಾರಿ ಮಂತ್ರಿ ನಾನೇ ಆಗಿದ್ದೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ನನ್ನ ನಂತರ ಬಂದವರೆಲ್ಲ ಹೊರಗಿನವರೇ ಬಂದರು. ಅವರಿಗೆ ಮಲ್ಪೆ ಮೀನುಗಾರಿಕೆ ಬಂದರಂದ್ರೆ ಏನು, ಮೀನುಗಾರಿಕೆ ಅಂದ್ರೆ ಏನು ಅಂತ ಗೊತ್ತಿಲ್ಲದಂತ ಉಸ್ತುವಾರಿ ಮಂತ್ರಿಗಳು ಬಂದಿರೋದ್ರಿಂದ ಈ ರೀತಿ ಅನಾಹುತ ನಡೆದಿದೆ. ಎಲ್ಲ ಬೆಂಗಳೂರಿನಲ್ಲಿ ಕೂತ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ಕೊಡ್ತಾರೆ, ನನಗೆ ದಿಗ್ಭ್ರಮೆ ಆಗಿದೆ ಅಂತ. ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ನನಗೆ ದಿಗ್ಭ್ರಮೆ ಆಗಿದೆ ಅಂತ. ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗಿಲ್ಲ. ಎಸ್ ಪಿ ಹತ್ರ ಕೇಳ್ತಿದ್ದಾರೆ, ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು? ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ? ಎಸ್ ಪಿ ಅವರೇ, ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವ್ ಏನ್ ಮಾಡ್ತೀವಿ? ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಕಟ್ಟಿ ಹಾಕ್ಲೇಬೇಕು, ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು, ಮತ್ತೇನ್ ಮಾಡ್ಲಿಕ್ಕಾಗತ್ತೆ? ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರಿನಲ್ಲಿ ಹೊಡೆದದ್ದ. ಏನು ಕೆನ್ನೆಗೆ ಬಾರಿಸಿದ್ರು ಯಾರಿಗೆ? ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ. ಆ ಮಹಿಳೆಗೆ ಏನಾದ್ರೂ ಆಕ್ಷೇಪ ಉಂಟಾ? ಪೆಟ್ಟದಿಂದ ಹೊಡೆದು ಇಲ್ಲ. ನಾನು ನಿನ್ನವರ ವಿಡಿಯೋ ನೋಡಿದೆ, ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳ್ಬೇಕಾದ್ರೆ ಈ ಪೊಲೀಸರಿಗೆ ಹಾಕಿತ್ತು ದಾಡಿ ಏನಾಗಿದೆ ನಿಮಗೆ? ನಿಮಗೆ ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಸ್ ಪಿಗೆ. ಇಲ್ಲಿ ನಡೆಯುವಂತ ಅನಾಚಾರಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಸ್ ಪಿಗೆ. ಬಡವರನ್ನ ಜೈಲಿಗೆ ತಳ್ಳುವಂತ, ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ದಾರುಣ್ಯವನ್ನ ತೋರಿಸುವಂತ ಎಸ್ ಪಿ ಉಡುಪಿಗೆ ಖಂಡಿತವಾಗಿ ಬೇಡ. ಅವನನ್ನ ಟ್ರಾನ್ಸ್ಫರ್ ಮಾಡಿ, ಸರ್ಕಾರದವರು ಅವನನ್ನ ಟ್ರಾನ್ಸ್ಫರ್ ಮಾಡಬೇಕು. ಎಂತೆಂತ ಎಸ್ ಪಿ ಅವರನ್ನ ನಾವು ನೋಡಿದ್ದೇವೆ, ಅನ್ನಮಾನೇನಂತ ಎಸ್ ಪಿ ಅನ್ನ ನೋಡಿದ್ದೇವೆ. ಇವನು ಯಾವ ಲೆಕ್ಕ? ಏನಂತ ಹೇಳ್ತಿದ್ದಾನೆ ಇವ? ಅರವತ್ತ ಎರಡು ಅಮಾಯಕ ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡಿದ್ದಾನೆ. ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಆಡುವಂತ ಎಸ್ ಪಿ ಅವನು. ಅವನು ಉಡುಪಿಗೆ ಬಂದಾಗ ಹೇಳಿದೆ ನಾನು, ಉಡುಪಿಗೆ ಬಂದಾಗ ನಾನು ಹೇಳಿದೆ ಅವನಿಗೆ, ನೋಡಪ್ಪ, ಅಣ್ಣಾಮಲೈ ಅಂತ ಎಸ್ ಪಿ ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ, ದೈವ ದೇವರ ಚಾಕ್ರಿ ಆದಾಗ ಒಂದು ಕೋಳಿ ಅಂಕ ಅಂತ ನಡೀತದೆ. ಯಶ್ಪಾಲ್ ಅವ್ರ ಮನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ ಕೋಲ ಕೋಲ ಅನ್ನಾಗ ದೈ ನೇಮೋತ್ಸವ ಅನ್ನಾಗ ಈ ಕೋಲದ ಕಟ್ಟೆ ಮಾಡ್ಕೊಂಡು ಸಂಪ್ರದಾಯ ಬ್ರಿಟಿಷರು ಮಾಡ್ತಾರೆ. ಒಳ್ಳೆ ಒಳ್ಳೆ ಎಸ್ ಪಿ ನಾನು ಹೇಳಿದೆ ಎಸ್ ಪಿಗೆ, ನಾನು ನಿಮ್ಮ ಹತ್ರ ಏನು ಬೇಡಿಕೆ ಇಡೋದಿಲ್ಲ, ಕಳ್ಳರನ್ನ ಹಿಡಿ, ಸುಳ್ಳರನ್ನ ಹಿಡಿ, ಯಾರನ್ನು ಹಿಡಿ, ಆದ್ರೆ ಕೋಳಿ ಅಂಕಕ್ಕೊಂದು ಅವಕಾಶ ಕೊಡು. ಅಣ್ಣಮಲೈ ಕೂಡ ಕೊಟ್ಟಿದ್ದಾರೆ. ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ. ಮನುಷ್ಯತ್ವ ಇಲ್ಲದಂತ ಎಸ್ ಪಿ ನಮಗೆ ಅಗತ್ಯವಿಲ್ಲ ಈ ಜಿಲ್ಲೆಗೆ. ನಿನ್ನ ಜಾತಿ ಯಾವುದೇ ಆಗಲಿ, ರಾಜ್ಯಕ್ಕೆ ಹೋಗು, ಬೇರೆ ಕಡೆ ಹೋಗು, ಎಲ್ಲಿಯವರೆಗೆ ಸರ್ಕಾರ ಎಸ್ ಪಿ ಅನ್ನ ಇರ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿಯಾಗಿರ್ತಾರೆ ಎಂಬತಕ್ಕಂಥ ಮಾತನ್ನು ಹೇಳಿಕೆ ಬಯಸ್ತೇನೆ. ಮಹಿಳೆಯರನ್ನ, ಮೀನುಗಾರ ಮಹಿಳೆಯರನ್ನ ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎನ್ಸ್ಕೊಂಡಿದ್ದೀರಾ ನೀವು? ಇದು ನಿಮ್ಮ ಪೌರುಷವ? ಇದು ನನ್ನ ಪ್ರಶ್ನೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ. ನಾನು ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿಯನ್ನು ಭೇಟಿ ಆಗ್ಲಿಕ್ಕಿದ್ದೇನೆ. ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ, ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ, ಮಲ್ಪೆಯಲ್ಲಿ ಅದು ಮೊಗವೀರರಿರ್ಲಿ, ಬಿಲ್ಲವರಿರ್ಲಿ, ದಲಿತರಿರ್ಲಿ, ಬೇರೆ ಬೇರೆ ಜಾತಿ ಧರ್ಮದವರಿರ್ಲಿ, ಉದ್ಧಾರ ಆದದ್ದು ಯಾರಿಂದ? ಬಂದರ್ನಿಂದ. ಇವತ್ತು ದೊಡ್ಡ ದೊಡ್ಡ ಹೇಳಿಕೆ ಕೊಡುವಂತ ದಲಿತ ಮುಖಂಡರಿದ್ದಾರಲ್ಲ, ನಿಮ್ಮ ಕುಟುಂಬದವರು ಉದ್ಧಾರ ಆದದ್ದು ಯಾರಿಂದ? ನಿಮ್ಮ ನೆರೆಕೆರೆಯವರು ಉದ್ಧಾರ ಆದದ್ದು ಯಾರಿಂದ? ಯಾರಿಂದ? ಈ ಬಂದರ್ನಿಂದ. ಯಾವತ್ತಾದ್ರೂ ಜಾತಿ ಭೇದ ಮಾಡಿದಂತ ಬಂದರೆ ಇದು ಅಟ್ರಾಸಿಟಿ ಕೇಸ್ ಆಗ್ತೀರಿ. ಅವ್ರು ರಘುಪತಿ ಭಟ್ರು ಹೇಳಿದ ಹಾಗೆ ಹೊಡೆದಾಗ ಪಾಪ ಅವ್ರು ಎಸ್ ಸಿ ಮಹಿಳೆ ಅಂತ ಗೊತ್ತೇ ಇರ್ಲಿಕ್ಕಿಲ್ಲ. ಅಟ್ರಾಸಿಟಿ ಯಾವಾಗ ಆಗ್ತದೆ ಅಂದ್ರೆ ನನಗೆ ಗೊತ್ತಿರ್ಬೇಕು, ಈತ ಎಸ್ ಸಿ ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಅಟ್ರಾಸಿಟಿ, ಇಲ್ಲದ್ರೆ ಅಟ್ರಾಸಿಟಿ ಆಗಲ್ಲ. ತಿಳಿದು ತಿಳಿದು ಹೊಡೆದ್ರೆ, ತಿಳಿದು ತಿಳಿದು ಆಕ್ರೋಶ ಮಾಡಿದ್ರೆ, ಅತ್ಯಾಚಾರ ಮಾಡಿದ್ರೆ, ತೊಂದರೆ ಕೊಟ್ರೆ ಅದು ಅಟ್ರಾಸಿಟಿ. ತಿಳಿಯದೆ ಯಾವ ಜಾತಿ ಯಾವ ಧರ್ಮ ಅಂತ ತಿಳಿಯದೆ ಕಳ್ಳತನ ಮಾಡಿದಂತಹ ಒಂದು ಉದ್ದೇಶದಿಂದ ನಾನು ಮಂತ್ರಿ ಆಗಿದೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ಅಲ್ಲಿ ಮೀನು ಒಣಗಿಸ್ತಾರಲ್ಲ ಆ ಪ್ರದೇಶಕ್ಕೆ ನಾನು ಭೇಟಿ ಕೊಡ್ಲಿಕ್ಕೆ ಬಂದಿದ್ದೆ. ಅವ್ರ ಪಾಪ ಅಲ್ಲಿ ಮಹಿಳೆಯರು ಹೇಳಿದ್ರು, ನಮ್ಮ ಮೀನನ್ನೆಲ್ಲ ಕದ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಹೈಮಾಸ್ ಲೈಟ್ ಹಾಕಿ ಇಲ್ಲಿ ಕತ್ತಲೆ ಇದೆ ಅಂತ. ನಾನು ತಕ್ಷಣಕ್ಕೆ ಹೈಮಾಸ್ ಲೈಟ್ ಅನ್ನಲ್ಲಿ ಹಾಕುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಇಲ್ಲಿ ವರ್ಷಾನುಗಟ್ಟಲೆ ಕಳ್ಳತನ ಆಗ್ತಾ ಇದೆ, ಬೇರೆ ಬೇರೆ ರೀತಿಯ ಕಳ್ಳತನ ಆಗ್ತಾ ಇದೆ. ಪೊಲೀಸರು ಸತ್ತಿದ್ದೀರಾ ನೀವು? ಮಲ್ಪೆ ಬಂದ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ವಾ? ಮಲ್ಪೆ ಬಂದ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ. ಕಳ್ಳತನ ಯಾರು ನಿಲ್ಲಿಸಬೇಕಾಗಿತ್ತು? ಮಹಿಳೆ ನಿಲ್ಲಿಸುವುದಲ್ಲ, ನೀವು ಪೊಲೀಸರು ಶಂಕರ ನಿಲ್ಲಿಸಬೇಕಾಗಿತ್ತು.
ಯಾಕೆ ನಿಲ್ಲಿಸಲಿಲ್ಲ? ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಿನಲ್ಲಿ ಇಡ್ತೀರಾ? ಇದು ನಿಮ್ಮ ಪೌರುಷವ? ಸುಮ್ಮನೆ ಕೂತ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಈ ಒಂದು ಸಣ್ಣ ಘಟನೆಯನ್ನು ವೈಭವೀಕರಿಸ್ತೀರಲ್ಲ, ಬಹಳ ದೊಡ್ಡ ಘಟನೆಯಂತೆ. ಆ ವೈಭವೀಕರಿಸ್ತಕ್ಕಂಥ ವಾಟ್ಸಪ್ನ ಯಾರ್ಯಾರಿದ್ದಾರೆ ಮತ್ತು ವಿಶೇಷವಾಗಿ ಇದಕ್ಕೆ ಕೆಲಸದ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾಗ ಇದನ್ನೇ ಪುನಃ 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 ತೋರಿಸು. ಅವ್ರಿಗೆ ಬೇರೆ ಸುದ್ದಿ ಬರೋ ತನಕ, ಸಿಡಿ ಪ್ರಕರಣ ಇನ್ನೊಂದು ಬರೋ ತನಕ ಇದನ್ನೇ ತೋರಿಸ್ತಾ ಇದ್ರು. ಮಲ್ಪೆ ಬಂದರಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರೂ ಮಾಡಬಾರದು, ಇದು ನನ್ನ ಮನವಿ. ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ ಬಂದರಿದೆ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬಯಸುವುದಿಲ್ಲ. ಮೀನುಗಾರ ಸಂಘ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸಕ್ಕೆ ನನ್ನನ್ನು ಕರೆದಾಗ ನಾನು ನಿಮ್ ಜೊತೆಗಿದ್ದೇನೆ. ಅಗತ್ಯವಿದ್ದರೆ ಎಸ್ ಪಿ ಕಚೇರಿ ಎದುರು ಧರಣಿ ಮಾಡುವುದಿದೆ, ಅಲ್ಲಿ ಬಂದು ಇದೇ ಭಾಷೆಯಲ್ಲಿ ನಾನು ಮಾತಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.